ನೀರಿನ ಕಷ್ಟನಿಂದ ಒದ್ದಾಡುತ್ತಿರುವ ಸಿಟಿಯಲ್ಲಿಯೇ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಶಾರದಳ ಕುಟುಂಬವಿರುತ್ತದೆ. ಸೊಸೆ Anamika ಎರಡು ವಾಟರ್ ಕ್ಯಾನ್ಗಳನ್ನು ಹಿಡಿದುಕೊಂಡು ಹಾಲ್ಗೆ ಬರುತ್ತಾಳೆ. ಸೋಫಾದಲ್ಲಿ ಅತ್ತೆ ಶಾರದಾ ಕಾಣಿಸುವುದಿಲ್ಲ. ಇದೇನಿದು, ಇದುವರೆಗೂ ಅತ್ತೆ ಸೋಫಾದಲ್ಲೇ ಕೂತ್ಕೊಂಡು ಟಿವಿ ನೋಡ್ತಾ ಇದ್ಲಲ್ಲ, ನಾನ್ ಹೀಗೆ ಹೋಗಿ ಹಾಗೆ ವಾಟರ್ can ತಗೊಂಡ್ ಬರೋ ಹೊತ್ತಿಗೆ ಎಲ್ಲಿಗೆ ಹೋದ್ಲಪ್ಪ ಎಂದು ಅಂದುಕೊಂಡು ಶಾರದಳ ಬೆಡ್ರೂಮ್ ಕಡೆಗೆ ನೋಡುತ್ತಾಳೆ. ಬೆಡ್ ಮೇಲೆ ಮಲ್ಕೊಂಡು ಬೆಡ್ಶೀಟ್ ಹೊದ್ಕೊಂಡು ಅತ್ತೆ ಶಾರದಾ ಕಾಣಿಸುತ್ತಾಳೆ. ನಾನು ವಾಟರ್ಗಾಗಿ ಹೋಗ್ತಾ ಇದ್ದೀನಲ್ವಾ, ಜೊತೆಗೆ ಕರ್ಕೊಂಡು ಹೋಗ್ತೀನೇನೋ ಅಂತ ಗ್ರಹಿಸಿ ಹೊಟ್ಟೆ ನೋವಿನ ನಾಟಕ ಶುರು ಮಾಡ್ತಾ ಇದ್ದಾಳೆ ಅನ್ನೋ ಮಾತು ಎಂದು ಅಂದುಕೊಂಡು ವಾಟರ್ can ಹಿಡಿದುಕೊಂಡು ಬೆಡ್ರೂಮ್ ಅಲ್ಲಿರುವ ಶಾರದಳ ಹತ್ತಿರಕ್ಕೆ ಬರ್ತಾಳೆ Anamika. ಏನಾಯ್ತು ಅತ್ತೆ ಎಂದು ಏನೂ ತಿಳಿಯದ ಹಾಗೆ ಅಮಾಯಕವಾಗಿ ಕೇಳುತ್ತಾಳೆ. ಶಾರದ ಮಾತ್ರ ನೋವಿನ ಮುಖವಿಟ್ಟು, ಅದೇನೋ ಸೊಸೆ, ಒಂದು ಹತ್ತು ನಿಮಿಷದ ಕೆಳಗೆ ಹೊಟ್ಟೆ ನೋವು ಶುರುವಾಯ್ತು, ಎಲ್ಲಿಯೂ ಕದಲಾರ್ದೆ ಹೋಗ್ತಾ ಇದ್ದೀನಿ, ಮಹಾ ನೋವಾಗ್ತಾ ಇದೆ. ಅಯ್ಯೋ ಹೌದಾ ಅತ್ತೆ, ಮಹಾ ನೋವಾಗ್ತಾರೋ ನಿಮ್ಮ ಹೊಟ್ಟೆ ನೋವಿಗೆ ಮಹಾ ಮಾತ್ರೆ ಕೊಡ್ತೀನಿ ಬನ್ನಿ. ಬೇಡ ಕಣೆ ಸೊಸೆ, ನನಗೆ ತಿಳಿದ ಚಿಟ್ಕ ಒಂದಿದೆಯಲ್ಲ ಅದನ್ನು ಉಪಯೋಗಿಸ್ತೀನಿ. ಅಯ್ಯೋ ಅತ್ತೆ, ನಿಮ್ಗೆ ತಿಳಿದ ಚಿಟ್ಕ ಸರಿಯಾಗಿ ಕೆಲ್ಸ ಮಾಡೋದಿಲ್ಲ. ತಕ್ಷಣ ಕೆಲ್ಸ ಮಾಡಲ್ಲ ಕಣೆ ಸೊಸೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದು ಹತ್ತು ನಿಮಿಷದ ಟೈಮ್ ಸರಿ ಹೋಗುತ್ತಾ ಅತ್ತೆ ಎಂದು Anamika ಅನ್ನುತ್ತಲೇ ಶಾರದಾ ಅಯೋಮಯದಿಂದ ಮುಖವಿಟ್ಟು ತನ್ನಲ್ಲಿ ತಾನು, ಇದೇನಿದು ಸೊಸೆ ಹೀಗೆ ಚುಚ್ಚಿ ಚುಚ್ಚಿ ಕೇಳ್ತಾ ಇದ್ದಾಳೆ, ಎಲ್ಲ ಬಿಟ್ಟು ಅನುಮಾನ ಬಂತ ಏನೋ, ಅಮ್ಮೋ ಹೊಟ್ಟೆ ನೋವಿನ ಡೋಸು ಹೆಚ್ಚಿಸ್ಬೇಕು, ಇಲ್ಲಾಂದ್ರೆ ಈಗ ಸೊಸೆ ಜೊತೆ ನೀರಿಗೆ ಹೋಗ್ಬೇಕು, ನನ್ನಿಂದಾಗಲ್ಲ ಎಂದು ಅಂದುಕೊಂಡು ಬಹಳ ನೋವು ಬರುತ್ತಿರುವ ಹಾಗೆ, ಅಬ್ಬಾ ಸೊಸೆ ನೋವು ಹೆಚ್ಚಾಗ್ತಾ ಇದೆ ಕಣೆ, ಮೊದಲು ನೀನ್ ಹೋಗಿ ನೀರ್ ತಗೊಂಬಾ, ನಾನು ಒಂದ್ ಅರ್ಧ ಗಂಟೆ ಮಲ್ಕೋತೀನಿ. ಅಬ್ಬಾ ಅಯ್ಯೋ ಇದೇನ್ ಹೊಟ್ಟೆ ನೋವು ಎಂದು ಮತ್ತಷ್ಟು ದುಃಖ ಪಡುತ್ತಾ ಇರುತ್ತಾಳೆ. ಅದನ್ನು ನೋಡಿದ Anamika, ಅತ್ತೆ ನೀವು ಮಹಾನಟಿ ಆದ್ರೆ ನಾನು ಸಹಜ ನಟಿ, ನನ್ನ ನಟನೆ ಬೇಗದಲ್ಲೇ ತೋರಿಸ್ತೀನಿ ಎಂದು ಅಲ್ಲಿಂದ ವಾಟರ್ can ಹಿಡಿದುಕೊಂಡು ಗಂಡ ರಮೇಶನ ಹತ್ರಕ್ಕೆ ಬರ್ತಾಳೆ. ತಕ್ಷಣ ರಮೇಶ್ ಫೋನ್ ಕಿವಿ ಹತ್ರ ಇಟ್ಕೊಂಡು, ಹಾ ಹಾ ಹೌದಲ್ವಾ ವೆಂಕಟ್, ನಾನು ಮೊದಲೇ ವಿಷಯ ಮರ್ತೋದೆ, ಸರಿ ಸರಿ ಈಗ್ಲೇ ನಿಂಗೆ ಮೇಲ್ ಮಾಡ್ತೀನಿ, ನೀನು ಆನ್ಲೈನ್ ನಲ್ಲಿ ಬಾ, ನಾನು ಈಗ್ಲೇ ಚೆಕ್ ಮಾಡ್ತೀನಿ ಎಂದು ಹೇಳಿ ತನ್ನ ಹತ್ತಿರಕ್ಕೆ ಬಂದ ಅನಾಮಿಕಳ ಕಡೆ ನೋಡಿ, ಅನು ನೀನ್ ಯಾವಾಗ ಬಂದೆ? ವಾಟರ್ can ಹಿಡ್ಕೊಂಡಿದ್ಯಾ? ವಾಟರ್ಗಾಗಿ ಹೋಗ್ತಾ ಇದೀಯಾ? ಹೋಗು ಹೋಗು, ನಾನು ಬರ್ತೀನಿ ಅಂದ್ಕೊಂಡೆ ಹೊರತು ಎಲ್ ನೋಡು ಈಗಲೇ ಆಫೀಸ್ ಫ್ರೆಂಡು ವೆಂಕಟ್ ಫೋನ್ ಮಾಡ್ದ, ನಾನು ಅರ್ಜೆಂಟಾಗಿ ಒಂದು ಮೇಲ್ ಕಳಿಸ್ಬೇಕು, ಸರಿನಾ, ಸಾರಿ ಎಂದು ಹೇಳಿ ಲ್ಯಾಪ್ಟಾಪ್ ಮುಂದೆ ಇಟ್ಕೊಂಡು ಕೂತ್ಕೋತಾನೆ ರಮೇಶ್. ಈ ದಿನ ಸಂಡೇ ಅಲ್ವಾ, ಈ ದಿನ ಕೂಡ ವರ್ಕ್ ಏನ್ ರಾಮ್, ಮನೆಯಲ್ಲಿ ನೀರಿಲ್ಲ, ಮೊದಲೇ summer, ಎಲ್ಲೋ ಕಿಲೋಮೀಟರ್ ದೂರದಲ್ಲಿರುವ ವಾಟರ್ ಟ್ಯಾಂಕಿಂದ ನೀರ್ ತಗೊಂಡ್ ಬರ್ಬೇಕು ಅಂದ್ರೆ ನನಗೆಷ್ಟು ಕಷ್ಟವಾಗಿರುತ್ತೋ ಆಲೋಚಿಸಿ. ಅನು, ನಿನ್ ಜೊತೆ ವಾಟರ್ಗಾಗಿ ಬರ್ಬೇಕು ಅಂತ ನಂಗೂ ಇದೆ, ಆದ್ರೆ ಏನ್ ಮಾಡ್ಲಿ ಹೇಳು, ಆಫೀಸ್ ವರ್ಕ್ ಮಾಡ್ದೇ ಇದ್ರೆ ನಮಗೆ ಸ್ಯಾಲ್ರಿ ಬರಲ್ಲ, ಆ ವಿಷಯ ನಿಂಗ್ ಗೊತ್ತಲ್ವಾ? ಪ್ಲೀಸ್ ಅನು, ನೀನೇ ಹೋಗಿ ತಗೊಂಬಾ.
ಎಂದು ರಮೇಶ್ ರಿಕ್ವೆಸ್ಟ್ ಮಾಡುತ್ತಾನೆ. ಇನ್ನು Anamika ಏನೂ ಮಾತನಾಡದೆ ಆ ರೂಮಿನಿಂದ ಹಾಲ್ಗೆ ಬರ್ತಾಳೆ. ಆಗಲೇ ಹೊರಗಿನಿಂದ ಮನೆಗೆ ಬಂದ ಪ್ರಸಾದ್ ವಾಟರ್ ಕ್ಯಾನ್ಗಳು ಹಿಡಿದುಕೊಂಡ ಸೊಸೆ ಅನಾಮಿಕಳನ್ನು ನೋಡ್ತಾನೆ. ಸೊಸೆ, ಅಷ್ಟು ದೂರ ನೀನೊಬ್ಳೆ ಹೋಗ್ತೀಯಾ? ನಿಮ್ಮ ಅತ್ತೆನ ಕರ್ಕೊಂಡು ಹೋಗು. ಅತ್ತೆಗೆ ಹೊಟ್ಟೆ ನೋವು ಬರುತ್ತಂತೆ ಮಾವಯ್ಯ, ನಾನು ಬರಲಾರೆ ಸೊಸೆ, ನೀನೇ ಹೋಗಿ ನೀರ್ ತಗೊಂಬಾ ಅಂತಂದ್ರು. ಅದು ಮಾಯವಾದ ಹೊಟ್ಟೆ ನೋವು ಸೊಸೆ, ಆದ್ರೂ ಮಗ ರಮೇಶ್ ಮನೇಲೇ ಇದ್ದಾನಲ್ಲ, ಅವನ್ ಕರ್ಕೊಂಡು ಹೋಗಮ್ಮ. ಈಗ್ಲೇ ಅವರಿಗೆ ಆಫೀಸಿಂದ ಮೇಲ್ ಬಂತಂತೆ ಮಾವಯ್ಯ. ಸರಿ ಬಿಡು, ಬಾರಮ್ಮ ಸೊಸೆ, ನಾನ್ ಬರ್ತೀನಿ ಬಿಡು. ನೀನು ಹಿಡಿದುಕೊಂಡ ವಾಟರ್ can ಅನ್ನ ಸ್ಕೂಟಿ ಮೇಲೆ ಇಟ್ಕೊಂಡ್ ಬರುವಂತೆ, ನಾನೊಂದು ವಾಟರ್ can ಎತ್ಕೊಂಡ್ ಬರ್ತೀನಿ, ಎಷ್ಟೋ ಸ್ವಲ್ಪ ಸಹಾಯ ಮಾಡ್ತೀನಲ್ಲ, ಬಾರಮ್ಮ ಸೊಸೆ. ನೀವು ಬೇಡ ಬಿಡಿ ಮಾವಯ್ಯ, ನಾನು ಹೋಗಿ ನೀರ್ ತಗೊಂಬರ್ತೀನಿ. ನೀವು ಹೊರಗಿಂದ ಈಗ್ಲೇ ಬಂದ್ರಲ್ಲ, ರೆಸ್ಟ್ ತಗೊಳ್ಳಿ, ನಾನು ಹೋಗಿ ತಗೊಂಬರ್ತೀನಿ. ಸರಿಯಮ್ಮ ಸೊಸೆ, ನೀನಾದ್ರೆ ಜಾಗೃತಿಯಾಗಿ ಹೋಗಿ ಬಾ ಎಂದು ಹೇಳುತ್ತಲೇ Anamika ವಾಟರ್ can ನ ಹಿಡಿದುಕೊಂಡು ಹೊರಗೆ ಬರುತ್ತಾಳೆ. ಸ್ಕೂಟಿ ತೆಗೆದುಕೊಂಡು Anamika ಹೋಗುತ್ತಾಳೆ. ಇನ್ನು ಹಾಲ್ನಲ್ಲಿರುವ ಪ್ರಸಾದ್ ಬೆಡ್ರೂಮ್ ಅಲ್ಲಿ ಮಲ್ಕೊಂಡ ಶಾರದಳಿಗೆ ಕೇಳಿಸುವ ಹಾಗೆ ಗಟ್ಟಿಯಾಗಿ, ಏನೇ ಶಾರದಾ, ನಿನ್ ಸೊಸೆ Anamika ಕುಡಿಯೋ ನೀರಿಗಾಗಿ ಹೋಗಿದ್ದಾಳೆ, ಇನ್ನು ನಿನ್ನ ಮಾಯವಾದ ಹೊಟ್ಟೆ ನೋವು ಪಕ್ಕದಲ್ಲಿಟ್ಟು ಹಾಲ್ಗೆ ಬಂದ್ಬಿಡು ಎಂದು ಗಟ್ಟಿಯಾಗಿ ಅನ್ನುತ್ತಾನೆ ಪ್ರಸಾದ್. ಇನ್ನು ಆ ಮಾತನ್ನು ಕೇಳಿ ಶಾರದಾ ಉಸಿರೆಳೆದುಕೊಳ್ಳುತ್ತಾಳೆ. ತಕ್ಷಣ ಹಾಲ್ಗೆ ಬಂದು ಗಂಡ ಪ್ರಸಾದನ ಪಕ್ಕದಲ್ಲಿ ಕೂತ್ಕೋತಾಳೆ. ಪಾಪ, ಈ ಸಮರಲ್ಲಿ ಸೊಸೆಗೆ ಎಷ್ಟು ನೀರಿನ ಕಷ್ಟ ಬಂತೋ. ಈಗ ಹೀಗೆ ಪಾಪ ಅನ್ನದೆ ಆಗ ಹಾಗೆ ಸೊಸೆ ಜೊತೆ ವಾಟರ್ಗಾಗಿ ಹೋಗಿದ್ರೆ ಚೆನ್ನಾಗಿರ್ತಿತ್ತಲ್ಲ ಶಾರದಾ. ಚೆನ್ನಾಗೇ ಇರುತ್ತೆ ಹೊರತು ನಿಮ್ಮ ಸೊಸೆಗೆ ಕಟಿಂಗ್ ಹೆಚ್ಚಲ್ವಾ, ಅದಕ್ಕೆ ನಾನು ಸೊಸೆ ಜೊತೆ ಹೋಗಲ್ಲ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ತನ್ನ ಬೆಡ್ರೂಮ್ ಒಳಗಿಂದ ರಮೇಶ್ ಬರುತ್ತಾನೆ. ಸೋಫಾದಲ್ಲಿ ಕೂತ್ಕೊಂಡು ಅವ್ರ ಜೊತೆ ಮಾತಾಡ್ತಾ ಇರ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಬೆಳಗಿನ ಹೊತ್ತು ಶಾರದಾ ಅರ್ಜೆಂಟ್ ಆಗಿ ಬಾತ್ರೂಮ್ಗೆ ಹೋಗಬೇಕಾದ ಪರಿಸ್ಥಿತಿ. ಗಬಗಬ ಬಾತ್ರೂಮ್ ಒಳಗೆ ಹೋಗ್ತಾಳೆ. ಟ್ಯಾಪ್ ಓಪನ್ ಮಾಡ್ತಾಳೆ. No water. ಗಾಬರಿಯಾಗುತ್ತಾ ಬಾತ್ರೂಮ್ ಇಂದ ಹೊರಗೆ ಬರ್ತಾಳೆ. ಸೊಸೆ ಎಲ್ಲಿದ್ಯೇ ಎಂದು ಗಾಬರಿಯಾಗುತ್ತಾ ಅನಾಮಿಕಳನ್ನು ಕರಿತಾ ಇರ್ತಾಳೆ. ಅತ್ತೆ ಶಾರದಳ ಆತುರವನ್ನು ಅರ್ಥ ಮಾಡ್ಕೊಂಡ Anamika ನಿಧಾನವಾಗಿ ಶಾರದಳ ಹತ್ರಕ್ಕೆ ಬರ್ತಾಳೆ. ಏನಾಯ್ತತ್ತೆ, ಅಷ್ಟು ಗಾಬರಿಯಿಂದ ಕರಿತಾ ಇದ್ದೀರಾ? ಹೊಟ್ಟೆ ಎಲ್ಲ ಗಜಿಬಿಜಿ ಅಂತ ಇದೆ ಕಣೆ, ಬಾತ್ರೂಮ್ಗೆ ಹೋಗೋಣ ಅಂದ್ರೆ ನೀರ್ ಬರ್ತಾ ಇಲ್ಲ ಸೊಸೆ. ಬರಲ್ವಲ್ಲ ಅತ್ತೆ, ಮೊದಲೇ ನಮಗೆ ನೀರಿನ ಕೊರತೆ ಇದೆ ಅಲ್ಲ, ಮೇಲಾಗಿ ನೀರಿನ ಕಷ್ಟಗಳು ಎಂದು Anamika ಆ ಕಾಲೋನಿಯಲ್ಲಿರುವ ನೀರಿನ ಕಷ್ಟಗಳ ಬಗ್ಗೆ ಹೇಳುತ್ತಾ ಇರ್ತಾಳೆ. ಆದರೆ ಶಾರದಳ ಹೊಟ್ಟೆಯೊಳಗೇನೋ ಗಜಿಬಿಜಿ ಆಗ್ತಾ ಇರುತ್ತದೆ. ಹಬ್ಬ, ಸಮಯ ಸಂದರ್ಭ ನೋಡಿ ಆಡ್ಕೋಬೇಡ್ವೆ, ನಿನಗೆ ಕೈ ಮುಗಿತೀನಿ, ಸ್ವಲ್ಪ ನೀರ್ ಕೊಡೆ, ಇಲ್ಲಾಂದ್ರೆ ಹಾಲೆಲ್ಲ ಹಾಳಾಗ್ ಹೋಗುತ್ತೆ, ಆಮೇಲೆ ನಿನ್ನಿಷ್ಟ, ನನಗಂದ್ರೆ ಮಾತ್ರ ನಾನು ಒಪ್ಕೊಳ್ಳೋದೇ ಇಲ್ಲ.
ಅಂತ ಕೆಲಸ ಮಾತ್ರ ಮಾಡ್ಬೇಡಿ ಅತ್ತೆ, ನೀರ್ ತಗೊಂಬರ್ತೀನಿ ಎಂದು Anamika ಓಡಿ ಹೋಗಿ ಒಂದು ಜಗ್ ತುಂಬಾ ವಾಟರ್ ತೆಗೆದುಕೊಂಡು ಬಂದು ಕೊಡುತ್ತಾಳೆ. ಇನ್ನು ತಡ ಮಾಡದೆ ಆ ವಾಟರ್ ತೆಗೆದುಕೊಂಡು ಬಾತ್ರೂಮ್ ಒಳಗೆ ಹೋಗುತ್ತಾಳೆ ಶಾರದಾ. ಅತ್ತೆಯ ಪರಿಸ್ಥಿತಿಯನ್ನು ನೋಡಿ Anamika ನಗುತ್ತಾಳೆ. ಇನ್ನು ಮತ್ತೊಂದು ದಿನ Anamika ಹಾಲ್ಗೆ ಬಂದು ವಿಸಿಲ್ ಹಾಕುತ್ತಾಳೆ. ಎಲ್ಲರೂ ಹಾಲ್ಗೆ ಬರ್ತಾರೆ. ಅತ್ತೆ, ಮಾವಯ್ಯ, ಮಕ್ಕಳೇ ಎಲ್ಲರೂ ಇನ್ನು ಲೈನಲ್ಲಿ ಬನ್ನಿ, ಎಲ್ರೂ ಸ್ನಾನ ಮಾಡಿಬಿಡೋಣ ಎನ್ನುತ್ತಲೇ ಎಲ್ಲರೂ ಲೈನಲ್ಲಿ ನಿಂತ್ಕೋತಾರೆ. Anamika ಸ್ವಲ್ಪ ವಾಟರ್ ತೆಗೆದುಕೊಂಡು ಎಲ್ಲರ ಮೇಲೆ ಚಿಮುಕಿಸುತ್ತಾಳೆ. ಎಲ್ರಿಗೂ ಸ್ನಾನ ಆಗೋಯ್ತು, ಇನ್ನು ಮಕ್ಕಳೇ ನೀವು ಹೋಗಿ ಸ್ಕೂಲ್ಗೆ ರೆಡಿಯಾಗಿ. ಏನು ಅಂದ್ರೆ ನೀವು ಹೋಗಿ ಆಫೀಸ್ಗೆ ರೆಡಿಯಾಗಿ, ಮಾವಯ್ಯ ನೀವು ಕೂಡ ನಿಮ್ಮ ಕೆಲಸಕ್ಕೆ ಹೋಗೋದಕ್ಕೆ ರೆಡಿಯಾಗಿ ಎಂದು ಎಲ್ಲರಿಗೂ ಹೇಳುತ್ತಾಳೆ Anamika. ಇನ್ನು ತಕ್ಷಣ ಹಾಲಿಂದ ಕಿಚನ್ ಒಳಗೆ ಹೋಗ್ತಾಳೆ. ಒಂದು ಹತ್ತು ನಿಮಿಷದ ನಂತರ ಎಲ್ಲರೂ ರೆಡಿಯಾಗಿ ಡೈನಿಂಗ್ ಟೇಬಲ್ ಹತ್ರಕ್ಕೆ ಬರ್ತಾರೆ. ಟಿಫಿನ್ ಮಾಡೋಣ ಅಂತ ಕೂತ್ಕೋತಾರೆ. Anamika ಎಲ್ಲರಿಗೂ ಟಿಫಿನ್ ಕೊಡುತ್ತಾಳೆ. ಒಂದು ಚಿಕ್ಕ ಗ್ಲಾಸ್ ಅನ್ನು ವಾಟರ್ ಬಾಟಲ್ ಅನ್ನು ಹಿಡಿದುಕೊಂಡು ಅವರ ಹತ್ರಕ್ಕೆ ಬರ್ತಾಳೆ. ಯಾರು ಎಷ್ಟು ದೋಸೆ ಆದ್ರೂ ತಿನ್ನಿ, ವಾಟರ್ ಮಾತ್ರ ಒಂದು ಚಿಕ್ಕ ಗ್ಲಾಸ್ ಮಾತ್ರನೇ ಕುಡಿಬೇಕು. ಇಲ್ಲ ಅಂತ ನೀವು ಯಾರಾದ್ರೂ ಹೆಚ್ಚು ಕೇಳಿದ್ರೆ ಮಾತ್ರ ಸಾವಿರದವರೆಗೂ ಜುಲ್ಮಾನೆ ಬೀಳುತ್ತೆ ಎಂದು Anamika ಅವರೆಲ್ಲರ ಹತ್ರ ಹೇಳ್ತಾ ಇರ್ತಾಳೆ. ಎಲ್ಲರೂ ದೋಸೆ ತಿಂತಾ ಇದ್ರೆ Anamika ಮಾತ್ರ ಒಂದು ಕೈಯಲ್ಲಿ ವಾಟರ್ ಬಾಟಲ್, ಮತ್ತೊಂದು ಕೈಯಲ್ಲಿ ಚಿಕ್ಕ ವಾಟರ್ ಗ್ಲಾಸ್ ಅನ್ನು ಹಿಡ್ಕೊಂಡು ಇರ್ತಾಳೆ. ಎಲ್ಲರೂ ದೋಸೆ ತಿಂದ ನಂತರ ಒಬ್ಬೊಬ್ಬರಿಗೆ ಕೇವಲ ಚಿಕ್ಕ ಗ್ಲಾಸ್ನಲ್ಲಿ ಮಾತ್ರ ಒಳ್ಳೆ ನೀರು ಕೊಡ್ತಾಳೆ. ಅದನ್ನು ಕುಡಿದು ಮಕ್ಕಳು ಸ್ಕೂಲ್ಗೆ ಹೋಗುತ್ತಾರೆ. ಆಫೀಸ್ಗೆ ರಮೇಶ್ ಕೂಡ ಹೊರಟು ಹೋಗುತ್ತಾನೆ. ಇನ್ನು ಪ್ರಸಾದ್ ಕೆಲ್ಸಕ್ಕೆ ಹೋಗ್ತಾನೆ. ಇನ್ನು ಅದೇ ದಿನ ಸಾಯಂಕಾಲವಾಗುತ್ತಿರುವಾಗ ಚಿಕ್ಕ ಗ್ಲಾಸ್ ವಾಟರ್ ಬಾಟಲ್ ಹಿಡಿದುಕೊಂಡು ಲಾನ್ ನಲ್ಲಿರುವ ಹೂಗಿಡಗಳ ಹತ್ತಿರಕ್ಕೆ ಬರ್ತಾಳೆ Anamika. ಒಂದೊಂದು ಗಿಡಕ್ಕೂ ಆ ಚಿಕ್ಕ ಗ್ಲಾಸ್ ತುಂಬಾ ನೀರನ್ನು ಹಾಕ್ತಾ ಇರ್ತಾಳೆ. ನನ್ನನ್ನು ಕ್ಷಮಿಸಿ ಹೂಗಿಡಗಳೇ, ಈ ಬಿಸಿಲು ಕಾಲ ಹೋಗುವ ತನಕ ನಮಗೆ ನೀರಿನ ಕಷ್ಟ ತಪ್ಪೋದಿಲ್ಲ, ಸ್ವಲ್ಪ ಸಹನೆ ಎಂದಿರಿ. ದಿನವೂ ಎರಡು ಹೊತ್ತು ಈ ಗ್ಲಾಸ್ ತುಂಬಾ ನೀರ್ ಹಾಕ್ತಾ ಇರ್ತೀನಿ, ಬರ್ತೀನಿ ಎಂದು ಹೇಳಿ ಮನೆಯೊಳಗೆ ಹೋಗುತ್ತಾಳೆ. ಇನ್ನು ಆಗಲೇ ಶಾರದಾ ಒಗೆಯಬೇಕಾದ ಬಟ್ಟೆಗಳನ್ನು ತೆಗೆದುಕೊಂಡು ವಾಷಿಂಗ್ ಮೆಷಿನ್ ಹತ್ರ ಬರ್ತಾಳೆ. ಅದನ್ನು ನೋಡಿ Anamika ಗಾಬರಿ ಆಗ್ತಾ ಇರ್ತಾಳೆ. ಅತ್ತೆ, ನೀವೇನ್ ಮಾಡ್ತಾ ಇದ್ದೀರಿ, ನಿಮ್ಗೆ ಅರ್ಥವಾಗ್ತಾ ಇದೆಯಾ? ಏನ್ ಮಾಡ್ತಾ ಇದ್ದೀನಿ ಸೊಸೆ, ಬಟ್ಟೆ ಎಲ್ಲ ತಗೊಂಡು ಹೋಗಿ ವಾಷಿಂಗ್ ಮೆಷಿನ್ ಅಲ್ಲಿ ಹಾಕ್ತೀನಿ ಅಷ್ಟೇ ಅಲ್ವಾ? ಮೊದಲೇ ಕುಡಿಯೋದಕ್ಕೆ ನೀರಿಲ್ಲದೆ ಕಷ್ಟಪಡ್ತಾ ಇದ್ದೀವಿ, ಈಗ ಬಟ್ಟೆ ವಾಷಿಂಗ್ ಮಿಷಿನ್ ಅಲ್ಲಿ ಹಾಕುವಷ್ಟು ನಮ್ಮ ಹತ್ರ ನೀರಿಲ್ಲಲ್ಲ ಅತ್ತೆ. ಮತ್ ಹೇಗೆ ಒಗಿತೀಯೇ ಬಟ್ಟೆನಾ? ಹೇಳೋದಲ್ಲ ಅತ್ತೆ, ನಾನು ಮಾಡಿ ತೋರಿಸ್ತೀನಿ, ನೀವು ನೋಡ್ತಾ ಇರಿ ಎಂದು ಹೇಳಿ ಬಟ್ಟೆಗಳನ್ನು ತೆಗೆದುಕೊಂಡು ಹೊರಗಿರುವ ದಂಡೆಯ ಮೇಲೆ ಬಟ್ಟೆಗಳನ್ನು ಸೀರೆಗಳನ್ನು ಒಣಗಿಸುತ್ತಾಳೆ. ಶಾರದಾ Anamika ಏನು ಮಾಡುತ್ತಾಳೋ, ನೀರು ಹೆಚ್ಚಾಗಿ ಉಪಯೋಗಿಸದೆ ಯಾವ ವಿಧದಿಂದ ಬಟ್ಟೆ ಒಗಿತಾಳೋ ಅಂತ ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಇನ್ನು ಸೊಸೆ Anamika ಬಾಟಲ್ ಸ್ಪ್ರೇ ಗನ್ನು ತಗೊಂಡ್ಬರ್ತಾಳೆ. ಬಟ್ಟೆಗಳಿಗೆ ಆ ಸ್ಪ್ರೇ ಗನ್ನಿಂದ ನೀರನ್ನು ಚಿಮುಕಿಸುತ್ತಾಳೆ. ನೋಡಿದ್ರ ಅತ್ತೆ, ಬಿಸಿಲು ಕಾಲವೆಲ್ಲ ಬಟ್ಟೆಗಳನ್ನು ಹೀಗೆ ವಾಶ್ ಮಾಡ್ತಾ ಇರ್ತೀನಿ, ಬಹಳ ಚೆನ್ನಾಗಿದೆ ಅಲ್ವಾ ಅತ್ತೆ ನನ್ನ ಐಡಿಯಾ? ಹೀಗೆ ಮಾಡಿದ್ರೆ ನಮಗೆ ನೀರಿನ ಕೊರತೆ ಇದ್ರೂ ಸರಿ, ಯಾವ ಕಷ್ಟವೂ ಇರೋದಿಲ್ಲ.
ನಿನ್ನ ನೀರಿನ ಕಷ್ಟಕ್ಕೆ ಕೈ ಮುಗಿತೀನಿ ಸೊಸೆ, ಮತ್ತಿಷ್ಟು ಘೋರವಾಗಿ ಕಷ್ಟ ಪಡ್ತಾ ಇದೀಯ ಅಂದ್ರೆ ನನಗೆ ಪಾಪ ಅನ್ಸುತ್ತೆ ಕಣೇ. ನಾಳೆಯಿಂದ ನಿನ್ ಜೊತೆ ನಾನು ಕೂಡ ನೀರಿಗಾಗಿ ವಾಟರ್ can ತಗೊಂಡ್ ಬರ್ತೀನಿ ಕಣೆ. ಎಷ್ಟೋ ಸ್ವಲ್ಪ ನಿನ್ನ ಕಷ್ಟದಲ್ಲಿ ನಾನು ಕೂಡ ಪಾಲು ಹಂಚ್ಕೋತೀನಿ ಸೊಸೆ ಎಂದು ಶಾರದ ಕೂಡ ನೀರನ್ನು ತೆಗೆದುಕೊಂಡು ಬರಲಿಕ್ಕೆ ಅನಾಮಿಕಳಿಗೆ ಸಹಾಯ ಮಾಡೋದಕ್ಕೆ ಒಪ್ಪಿಕೊಳ್ಳುತ್ತಾಳೆ. ಇನ್ನು ಆ ದಿನದಿಂದ ಸೊಸೆ ಅನಾಮಿಕಳ ಜೊತೆ ಸೇರಿ ಅತ್ತೆ ಶಾರದಾ ವಾಟರ್ can ಹಿಡಿದುಕೊಂಡು ನೀರಿಗಾಗಿ ನಡೆಯುತ್ತಾ ಸಹಾಯವಾಗಿರುತ್ತಾಳೆ. ಇದು Anamika ಶಾರದರಿಗೆ ಬಂದ ನೀರಿನ ಕಷ್ಟ ಮಾತ್ರವೇ ಅಲ್ಲ, ನಮ್ಮ ದೇಶದಲ್ಲಿ ಈಗ ಬಹಳ ರಾಜ್ಯಗಳಲ್ಲಿರುವ ಪರಿಸ್ಥಿತಿ. ಇದು ಬಿಸಿಲು ಕಾಲ, ಮೇಲಾಗಿ ಭೂಗರ್ಭದಲ್ಲಿ ನೀರು ಪಾತಾಳದ ಮಟ್ಟಕ್ಕೆ ಇಳಿದು ಹೋಗುತ್ತಿದೆ ಕೆಲವು ಜಾಗಗಳಲ್ಲಿ. ಹಾಗಾಗಿ ನೀರಿಗಾಗಿ ಅನೇಕ ಜಾಗಗಳಲ್ಲಿ ಕಷ್ಟಪಡ್ತಾ ಇದ್ದಾರೆ. ಇದನ್ನು ಮೊದಲೇ ಗಮನಿಸಿ ನೀರಿನ ವಿನಿಯೋಗವನ್ನು ಎಷ್ಟಾದರೂ ಅಷ್ಟು ಉಳಿತಾಯದಿಂದ ಮಾಡಿದರೆ ನಾವು Anamika ಶಾರದ ಪಡುತ್ತಿರುವ ನೀರಿನ ಕಷ್ಟ ಮಾಡದ ಹಾಗೆ ಜಾಗೃತಿಯಾಗಿರಬಹುದು. ಆದ್ದರಿಂದ ಪ್ರತಿ ನೀರಿನ ಹನಿಯನ್ನು ಜಾಗೃತಿಯಾಗಿ ಉಪಯೋಗಿಸುವ. ರೋಡ್ ಮೇಲಿರುವ ಚಿಕ್ಕದಾದ ಸ್ಕ್ರಾಪ್ ಶಾಪ್ ನಲ್ಲಿ ಪ್ರಸಾದ್ ದೀನವಾಗಿ ಕೂತಿರ್ತಾನೆ. ಇದೇನಿದು, ಮಕ್ಕಳು ಸ್ಕೂಲಿಂದ ಮನೆಗ್ ಬರೋ ಸಮಯ ಆಯ್ತು, ಈ ಅತ್ತೆ ಸೊಸೆಯರೇನೋ ಇನ್ನೂ ಬರ್ಲಿಲ್ಲ. ಮೊದಲೇ ಈ ಮಕ್ಕಳು ತುಂಬಾ ತುಂಟರು, ಅವರ ತುಂಟುತನ ತಡ್ಕೊಳ್ಳೋಷ್ಟು ಶಕ್ತಿ ನನ್ಗಿಲ್ಲ, ಅವರನ್ನು ಆಡಿಸುವ ಧೈರ್ಯ ನನ್ ಮಗ ರಮೇಶಂಗಿಲ್ಲ, ಈಗ ಹೇಗೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಆ ಶಾಪ್ ಪಕ್ಕದಲ್ಲಿ ಪರದೆ ಜೊತೆ ಹಾಕಿಕೊಂಡ ಚಿಕ್ಕದಾದ ಗುಡಾರದಲ್ಲಿ ಕಾಲಿಗೆ ಕಟ್ಟಿನಿಂದ ರಮೇಶ್ ದುಃಖದಿಂದ ಕಣ್ಣೀರು ಹಾಕೋತಾ ಇರ್ತಾನೆ. ಆ ಗುಡಾರದಲ್ಲಿ ಸ್ವಲ್ಪ ಅಡಿಗೆ ಪಾತ್ರೆ ಜೊತೆಗೆ ಎರಡು ಮಡಕೆಗಳಿರುತ್ತದೆ, ಹಳೆ ಪೆಟ್ಟಿಗೆ ಜೊತೆಗೆ ಕೆಲವು ಹಳೆ ಬಟ್ಟೆಗಳಿರುತ್ತದೆ. ಈ ದುಃಖ ನಾನು ಸಹಿಸಲಾರೆ, ಕಾಲು ತೆಗ್ದಿದ್ರಾರು ಚೆನ್ನಾಗಿರ್ತಾ ಇತ್ತು. ಅಂಗವಿಕಲ ಅಂತ ಎರಡು ಮೂರು ಸಾವಿರ ಪೆನ್ಷನ್ ತಗೋತಾ ಇದ್ದೆ. ಬಿಸಿಲು ಕೂಡ ಲೆಕ್ಕ ಮಾಡದೆ ಕಷ್ಟಪಡ್ತಾ ಇರುವ ಅತ್ತೆ ಸೊಸೆಯರಿಗೆ ಎಷ್ಟೋ ಸ್ವಲ್ಪ ಸಹಾಯವಾದ್ರೂ ಇರ್ತಾ ಇದ್ದೆ ಎಂದು ಅಂದುಕೊಳ್ಳುತ್ತಾ ಇರುತ್ತಾನೆ ರಮೇಶ್. ಅಷ್ಟರಲ್ಲಿಯೇ ಸ್ಕೂಲಿಂದ ಹರೀಶ್ ಭವ್ಯ ಮಕ್ಕಳು ಮನೆಗೆ ಬರುತ್ತಾರೆ. ಪ್ರಸಾದನ ಪಕ್ಕದಲ್ಲಿ ದುಃಖದಿಂದ ಕೂತ್ಕೋತಾರೆ. ಮಕ್ಕಳೇ, ತಣ್ಣೀರೇನಾದ್ರೂ ಕುಡಿತೀರಾ? ನೀರೇನು ಬೇಡ, ನೀರೇನು ಬೇಡ ತಾತಯ್ಯ, ನಮಗೊಂದು ಮಾತು ಬೇಕು. ಮಾತು ಬೇಕಾ? ಏನ್ ಮಾತೋ ಕೇಳು. ನಿನಗೆ ಒಳ್ಳೆ ಮಾರ್ಕ್ಸ್ ಬಂದ್ರೆ ಏನಾದ್ರೂ ಕೊಡಿಸ್ಬೇಕಾ? ಹೇಳು ಮೊಮ್ಮಗನೇ, ನಿನಗೇನ್ ಬೇಕು ಕೇಳು. ತಾತಯ್ಯ, ಹೀಗೆ ನಾವು ಎಷ್ಟು ಕಾಲ ಅಂತ ಹೀಗೆ ರೋಡ್ ಮೇಲೆ ಹೀಗೆ ಗುಡಾರದಲ್ಲಿರ್ತೀವಿ? ಯಾಕೆ ಮಗನೇ? ಅಣ್ಣಯ್ಯ ಕೇಳಿದಕ್ಕೆ ಉತ್ತರ ಹೇಳು ತಾತಯ್ಯ ಮೊದ್ಲು. ನಾವು ಎಷ್ಟು ಕಾಲ ಹೀಗೆ ರೋಡ್ ಮೇಲೆ ಗುಡಾರದಲ್ಲಿರ್ತೀವಿ? ಇನ್ನು ಸ್ವಲ್ಪ ಕಾಲನೇ ತಾಯಿ, ಸ್ವಲ್ಪ ಕಾಲ ಹಿಡಿಯುತ್ತೆ. ಯಾಕೆ ತಾಯಿ ಯಾವತ್ತೂ ಇಲ್ಲದ್ದು ಈ ದಿನ ಹೀಗೆ ಕೇಳ್ತಾ ಇದ್ದೀರಾ? ತಾತಯ್ಯ, ಸ್ಕೂಲಲ್ಲಿ ನಮಗೆ ಮನೆ ಇಲ್ಲ ಅಂತ, ರೋಡ್ ಮೇಲೆ ಇರ್ತೀವಿ ಅಂತ, ಅನಾಥರು ಅಂತ, ಬೇಡ್ಕೊಳ್ಳೋರು ಅಂತ ಆಡ್ಕೋತಾ ಇದ್ದಾರೆ, ಅಳಿಸ್ತಾ ಇದ್ದಾರೆ ತಾತಯ್ಯ. ಮತ್ತೆ ನಮ್ ಜೊತೆ ಯಾರು ಮಾತಾಡ್ತಾ ಇಲ್ಲ, ಜೊತೆ ಕೂಡ ಇಲ್ಲ, ತಿಂತಾ ಇಲ್ಲ. ಕ್ಲಾಸ್ ರೂಮ್ ಅಲ್ಲಿ ಎಲ್ಲೋ ಒಂದು ಮೂಲೆನಲ್ಲಿ ಕೂತ್ಕೊಂತ ಬೆದರಿಸ್ತಾ ಇದ್ದಾರೆ ತಾತಯ್ಯ ಎಂದು ಹೇಳುತ್ತಾ ದುಃಖದಿಂದ ಅಳುತ್ತಾ ಇರುವ ಮೊಮ್ಮಗಳು ಮೊಮ್ಮಗನನ್ನು ನೋಡಿ ಹೇಗೆ ಸಮಾಧಾನಿಸಬೇಕೋ ಪ್ರಸಾದನಿಗೆ ಅರ್ಥವಾಗುವುದಿಲ್ಲ.
ತಾತಯ್ಯ, ನಾವು ಇಲ್ಲಿಂದ ಹೊರಟು ಹೋಗೋಣ ತಾತಯ್ಯ. ಹೀಗೆ ರೋಡ್ ಮೇಲೆ ಇರೋದ್ ಬೇಡ. ನಮ್ಮ ಸ್ಕೂಲ್ಗೆ ಹೋಗೋರು ಬಹಳ ಜನ ಹೀಗೆ ಹೋಗ್ತಾರೆ ತಾತಯ್ಯ. ನಮ್ಮನ್ನು ಈಗ ನೋಡಿ ನಾಳೆ ಸ್ಕೂಲಲ್ಲಿ ಅಳಿಸ್ತಾರೆ. ಆದ್ರೆ ಮೊಮ್ಮಗನೇ, ನಾವು ಸ್ವಲ್ಪ ಕಾಲ ಇಲ್ಲೇ ಇರ್ಬೇಕು ಕಣೋ. ಹೀಗೆ ಬಡವ್ರ ಹಾಗೆ ಬದುಕುತ್ತಾ ಸ್ವಲ್ಪ ದುಡ್ಡಾದ್ರೂ ಹೊಂದಿಸ್ಕೋಬೇಕು. ಇಲ್ಲಿ ಬೇಡ ಅಂದ್ರೆ ಬೇಡ ತಾತಯ್ಯ, ನಾವು ನಮ್ಮ ಮನೆಗೆ ಹೊರಟೋಗೋಣ ತಾತಯ್ಯ. ಎಷ್ಟು ಸಲ ಹೇಳ್ಬೇಕು ತಾಯಿ, ನನ್ಗೆ ಕೋಪ ತರಿಸ್ಬೇಡ. ಆ ಗುಡಾರದಲ್ಲಿ ನಿಮ್ಮಪ್ಪ ಇದ್ದಾರೆ, ಹೋಗಿ ಅವ್ರನ್ನ ಕೇಳಿ. ನನ್ಗೆ ಮಾತ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ ತಾತಯ್ಯ ಎಂದು ಹೇಳುತ್ತಲೇ ಪ್ರಸಾದನಿಗೆ ಕೋಪ ಇನ್ನೂ ಹೆಚ್ಚಾಗುತ್ತೆ. ಹರೀಶ್ನನ್ನು ಕೆನ್ನೆ ಮೇಲೆ ಗಟ್ಟಿಯಾಗಿ ಹೊಡಿತಾನೆ. ಯಾಕೆ ತಾತಯ್ಯ ಅಣ್ಣನ ಹಾಗೆ ಹೊಡೆದ್ರಿ? ಮಾತಾಡ್ದೆ ಇಲ್ಲಿಂದ ಹೊರಟೋಗಿ ಎಂದು ಹೇಳುತ್ತಲೇ ಹರೀಶ್ ಅಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾ ಇದ್ದರೆ ಭವ್ಯ ಕೂಡ ಅವನ ಹಿಂದೆ ಹೋಗುತ್ತಾಳೆ. ಇನ್ನು ಮತ್ತೊಂದು ಕಡೆ ತಾವು ಆಯ್ದುಕೊಂಡ ಪ್ಲಾಸ್ಟಿಕ್ ಬಾಟಲ್ನಿಂದ ತುಂಬಿಕೊಂಡ ಚೀಲವನ್ನು ಹಿಡಿದುಕೊಂಡು ಅತ್ತೆ ಸೊಸೆ ಶಾರದಾ ಅನಾಮಿಕರು ಮನೆ ಕಡೆ ಹೋಗ್ತಾ ಇರ್ತಾರೆ. ಅತ್ತೆ, ನಾವು ಅಂದ್ಕೊಂಡ ಹಾಗೆ ಪ್ಲಾಸ್ಟಿಕ್ ಬಾಟಲ್ಸ್ ಜೊತೆ ಮನೆ ಕಟ್ಕೊಳ್ಳೋದಿಕ್ಕೆ ಜಮಾ ಮಾಡಿದ ಬಾಟಲ್ಸ್ ಇವನ್ನ ನೋಡಿದ್ರೆ ಸರಿ ಹೋಗುತ್ತಾ? ಸರಿ ಹೋಗುತ್ತೆ ಅಂತ ಅನ್ಕೋತಾ ಇದ್ದೀನಿ ಸೊಸೆ. ಸರಿ ಹೋಗುವ ಹಾಗಿದ್ರೆ ಮನೆ ಕಟ್ಟೋದು ಶುರು ಮಾಡೋಣ ಅತ್ತೆ. ಹಾಗೆ ಸೊಸೆ, ಹಾಗೆ ಮಾಡೋಣ. ಆದ್ರೆ ನಾವು ಕೊಂಡ್ಕೊಂಡ ಏರಿಯಾದಲ್ಲಿ ಯಾರು ಇದುವರೆಗೂ ಮನೆ ಕಟ್ಕೊಂಡಿಲ್ಲ ಅತ್ತೆ. ಈಗೀಗ್ಲೇ ಕಟ್ಕೋಬೇಕು ಅಂತ ನೋಡ್ತಾ ಇದ್ದಾರೆ. ಬೇರೆಯವ್ರ ಜೊತೆ ನಮ್ಗೇನಕ್ಕೆ ಹೇಳೆ, ನಮ್ದು ನಾವು ನೋಡ್ಕೋಬೇಕು ಹೊರತು ಮೊದಲೇ ನಮ್ ಟೈಮ್ ಚೆನ್ನಾಗಿಲ್ಲ. ಸರಿ ಅತ್ತೆ ಎಂದು ಹೇಳಿ ಶಾರದಳ ಜೊತೆ ನಡೆಯುತ್ತಾ ಇರುತ್ತಾಳೆ. ಇನ್ನು ಗುಡಾರದಲ್ಲಿ ರಮೇಶ್, Anamika, ಹರೀಶ್ ಭವ್ಯರ ಜೊತೆ ಮಲಗಿರ್ತಾರೆ. ಆದರೆ ಅವರಿಗೆ ನಿದ್ರೆ ಬರ್ತಾ ಇರ್ಲಿಲ್ಲ. ಹರೀಶನ ಕೆನ್ನೆ ಮೇಲೆ ಕೈ ಬೆರಳ ಅಚ್ಚು ಕಾಣಿಸುತ್ತಾ ಇರುತ್ತೆ. ನನ್ನನ್ನು ಕ್ಷಮಿಸು Anamika, ಯಾಕ್ರಿ ಹಾಗೆ ಮಾತಾಡ್ತಾ ಇದ್ದೀರಾ? ಎಷ್ಟಾದ್ರೂ ಬೇ ಎಷ್ಟು ಬೇಜಾರಾದ್ರೂ ಮಗನನ್ ಹಾಗೆ ಹೊಡಿಬಾರ್ದಿತ್ತು. ನಾವು ಸ್ವಂತ ಮನೆಗೆ ಯಾವಾಗ ಹೋಗ್ತೀವಿ, ನಾವು ಮನೆಗೆ ಯಾವಾಗ ಹೋಗ್ತೀವಿ ಅಂತ ಒಂದೇ ಗಲಾಟೆ ಮಾಡ್ದ, ಅದಕ್ಕೆ ಹೊಡೆದೆ. ಹೊಡೆದ್ರೆ ಹೊಡೆದ್ಲಿ ಹೋಗ್ಲಿ, ಸ್ವಲ್ಪ ನಿಧಾನವಾಗಿ ಹೊಡಿಬೇಕಲ್ಲ ರೀ. ಬರೆ ಹೇಗೆ ಬಿದ್ದಿದೆ, ಕೆನ್ನೆ ನೋಡಿ ಕೆಂಪಾಗಿ ಹೋಗಿದೆ. ಅದುವರೆಗೂ ತುಂಬಾ ಸಹನೆಯಿಂದ ಇದ್ದೆ Anamika, ಏನೋ ಹಾಗೆ ನಡೆದು ಹೋಯ್ತು. ಕಾಲಿಗೆ ಏಟು ತಾಗಿದಾಗಿಂದ ನಿಮಗೆ ಕೋಪ ಬಹಳ ಹೆಚ್ಚಾಗಿ ಬರ್ತಾ ಇದೆ, ಸ್ವಲ್ಪವೂ ಸಹನೆ ಇರ್ತಾ ಇಲ್ಲ. ಮೇಲಿಂದ ಸುಡ್ತಾ ಇರೋ ಬಿಸಿಲು, ಕೆಳಗಿಂದ ಬಿಸಿಲಿಗೆ ಬರ್ತಾ ಇರೋ ಧಗೆ, ರೋಡ್ ಮೇಲೆ ಕೂತ್ಕೊಳ್ಳಲಾರೆ, ಈ ಗುಡಾರದಲ್ಲಿ ಇರಲಾರೆ, ನಡೆಯಲಾರೆ, ಒಂದೇ ಸಮ ಕೂತ್ಕೊಂಡಿರ್ಲಾರೆ. ನನ್ ಮೇಲೆ ನನಗೆ ಕೋಪ Anamika, ಯಾಕೋ ಈ ಜೀವನ, ಏನೋ ಅಂದ್ಕೊಂಡೆ ಏನೋ ಆಗೋಯ್ತು. ನಾನು ಅತ್ತೆ ಮಾತ್ರ ರೋಡ್ ಮೇಲೆ ತಿರುಗುತ್ತಾ ಎಲ್ಲಿ ತಣ್ಣಗಿದ್ರೆ ಅಲ್ಲಿ ಕೂತ್ಕೊಂಡಿರ್ತೀವಿ ರೀ. ನಾನ್ ಹಾಗಂದಿಲ್ಲ Anamika, ನಾನು ಮಗನನ್ ಹೊಡೆದಿಕ್ಕೆ ನಿನ್ಗೆ ಕೋಪವಾಗಿದೆ ಅಂತ ನನಗೂ ಗೊತ್ತು. ಅದಕ್ಕೆ ನನ್ನ ದುಃಖನ ಅರ್ಥ ಮಾಡ್ಕೊಳ್ದೆ ಹೀಗೆ ವ್ಯಂಗ್ಯವಾಗಿ ಮಾತಾಡ್ತಾ ಇದೀಯ. ನಾನ್ ಅರ್ಥ ಮಾಡ್ಕೋತಾ ಇಲ್ವಾ? ಮತ್ತೊಂದ್ಸಲ ಆ ಮಾತಂದ್ರೆ ಚೆನ್ನಾಗಿರಲ್ಲ ನೋಡಿ. ಅರ್ಥ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಇನ್ನೂ ನಿಮ್ ಜೊತೆ ಇದ್ದೀನಿ. ಸಾರಿ Anamika.
ಕಡಿಮೆ ರೇಟ್ಗೆ ಬರುತ್ತೆ ಅಂತ ಆಗ ಕೊಂಡ್ಕೊಂಡ್ರಿ, ಇದ್ದಿದ್ರಲ್ಲಿ ಶೀಟ್ ಹಾಕೊಂಡಿದ್ರಿ, ಅದೇ ಸ್ವಂತ ಅನ್ಕೊಂಡ್ರಿ, ನನ್ನನ್ನ ಮದ್ವೆ ಮಾಡ್ಕೊಂಡ್ರಿ, ಇಬ್ರು ಮಕ್ಕಳನ್ನು ಹೆತ್ರಿ. ಅದೇನು ತಪ್ಪಲ್ವಲ್ಲ Anamika? ಇದು ತಪ್ಪು ಅಂತ ನಾನು ಅಂತ ಇಲ್ಲ ರೀ. ಕೊಂಡ್ಕೊಂಡಿದ್ದು ಗೌರ್ಮೆಂಟ್ ಜಾಗ, ಅನುಮತಿ ಇಲ್ಲದೆ ಬದುಕಿದ್ದು ಇನ್ನೂ ತಪ್ಪು. ಆದ್ರೂ ಇಷ್ಟ ಕಾಲ ಇದ್ದೀವಲ್ಲ, ಈಗ ರೋಡ್ಗಾಗಿ ತಪ್ಪಲ್ಲ ಅಂತ ಬಂದು ಬೀಳ್ಸಿದ್ದಾರೆ, ಇಲ್ಲಿ ನೋಡಿ ಹೀಗೆ ರೋಡ್ ಮೇಲೆ ಬಿದ್ದಿದ್ದೀವಿ ಎಂದು Anamika ಅನ್ನುತ್ತಲೇ ರಮೇಶನಿಗೆ ಏನು ಮಾತನಾಡದೆ ಹೋಗುತ್ತಾನೆ. ಆ ಹಳೆ ಮನೆಯಲ್ಲಿರ್ತಾ ಅಲ್ಲೆಲ್ಲೋ ಒಂದು ಪ್ಲಾಟ್ ಕೊಂಡಿದ್ದೀರಲ್ಲ, ಅದು ನೀವು ಮಾಡಿದ್ದು ಒಳ್ಳೇದು. ನಮ್ ಹತ್ರ ದುಡ್ಡಿದ್ದಾಗ ಅಲ್ಲಿ ಮನೆ ಕಟ್ಕೋಬಹುದು ಎಂದು ರಮೇಶನ ಕಡೆಗೆ ನೋಡುತ್ತಾಳೆ. ರಮೇಶ್ ಮಲಗಿರ್ತಾನೆ. ಆದ್ರಿಂದ Anamika ಕೂಡ ಮೌನವಾಗಿ ಕಣ್ಣು ಮುಚ್ಕೋತಾಳೆ. ಇನ್ನು ಭಾನುವಾರವಾಗಿದ್ದರಿಂದ ಮಕ್ಕಳು ಹರೀಶ್ ಭವ್ಯರು ತಡವಾಗಿ ನಿದ್ರೆಯಿಂದ ಏಳುತ್ತಾರೆ. ಡಬ್ಬದ ಪಕ್ಕದಲ್ಲಿರುವ ಸೌದೆ ಒಲೆ ಮೇಲೆ ಅಡಿಗೆ ಮಾಡುತ್ತಾ ಇರುವ ತಾಯಿ ಅನಾಮಿಕಳ ಹತ್ರಕ್ಕೆ ಬರ್ತಾರೆ. ಮಕ್ಕಳೇ, ಬೀದಿ ಕೊಳಾಯಿ ಹತ್ರ ಹೋಗಿ ಅಲ್ಲಿ ನಿಮ್ಮ ಅಪ್ಪ ತಾತಯ್ಯ ಇದ್ದಾರೆ, ಅವ್ರ ಜೊತೆ ಸೇರಿ ಸ್ನಾನ ಮಾಡ್ಕೊಂಡ್ ಬನ್ನಿ. ಹಾಗೆ ಮಮ್ಮಿ, ಅಲ್ಲಿ ಜಗಳಾಡ್ಬೇಡಿ, ತಾತಯ್ಯ ಹತ್ರ ಒಬ್ರು ಅಪ್ಪನ ಹತ್ರ ಒಬ್ರು ಮಾಡ್ಕೊಳ್ಳಿ ಸ್ನಾನ, ಜಗಳ ಆಗಲ್ಲ ಆಗ ಎಂದು ಹೇಳುತ್ತಲೇ ಮಕ್ಕಳು ಅಲ್ಲಿಂದ ಹೊರಟು ಹೋಗುತ್ತಾರೆ. ಆಗಲೇ ನೀರಿನ ಬಿಂದಿಗೆಯೊಂದಿಗೆ ಅತ್ತೆ ಶಾರದಾ ಬರುತ್ತಾಳೆ. ಒಲೆ ಹತ್ರ ಬಿಂದಿಗೆ ಇಡುತ್ತಾಳೆ. ಅದೇ ಒಲೆ ಹತ್ರ ಇರುವ ಕಲ್ಲಿನ ಮೇಲೆ ಶಾರದಾ ಕೂತ್ಕೋತಾಳೆ. ಸೊಸೆ, ರಾತ್ರಿ ಮೊಮ್ಮಗ ಹರೀಶ ಸರಿಯಾಗಿ ನಿದ್ದೆ ಮಾಡದ್ನೇನೆ, ಅಳ್ತಾ ಯಾವಾಗ್ಲೂ ಮಲ್ಕೊಂಡ ಅತ್ತೆ, ಯಾಕೆ ಹಾಗೆ ಕೇಳಿದ್ರಿ? ರಾತ್ರಿ ನಿಮ್ಮ ಮಾವಯ್ಯ ನಿಜಕ್ಕೂ ಮಲಗ್ಲೇ ಇಲ್ಲ, ಮೊಮ್ಮಗ್ ನನ್ನ ಹೊಡೆದೆ ಅಂತ ಕಣ್ಣೀರ್ ಹಾಕೊಂಡ್ರು. ನನಗೆ ತುಂಬಾ ದುಃಖ ಅನ್ಸ್ತು. ಏನತ್ತೆ ನೀವು ಮಾತಾಡೋದು? ನಿಜ ಸೊಸೆ, ಮೊಮ್ಮಗ ಹೇಳಿಲ್ವಾ ನಿಂಗೆ? ಹರೀಶ್ ಏನು ಹೇಳಿಲ್ಲ ಅತ್ತೆ, ಅವರೇ ಅಂದ್ರು ಬೇಸರ ಆಯ್ತು ಅದಕ್ಕೆ ಹೊಡೆದೆ ಅಂತ. ಮಾವಯ್ಯ ಹೊಡೆದ್ರ? ನನಗವ್ರು ಹೇಳಿಲ್ವೇ ಎಂದು ಹೇಳುತ್ತಾ ಇರುವಾಗ ಶಾರದೆ ಏನೋ ಮಾತನಾಡುತ್ತಾಳೆ. ಆಗಲೇ ಬೀದಿ ಕೊಳವೆಯ ಹತ್ತಿರ ರಮೇಶ್ ಪ್ರಸಾದ್ ಮುಖ ತೊಳಿತಾ ಇದ್ರೆ ಅವರ ಹತ್ರಕ್ಕೆ ಹರೀಶ್ ಭವ್ಯ ಬರುತ್ತಾರೆ. ಪ್ರಸಾದ್ ತಕ್ಷಣ ಹರೀಶ್ನನ್ನು ಹತ್ರಕ್ಕೆ ಹೇಳ್ಕೊತಾನೆ. ಸಾರಿ ಕಣೋ ಮೊಮ್ಮಗನೇ, ಈಗ ನೋವು ಹೇಗಿದ್ಯೋ? ಕಡಿಮೆ ಆಗೋಯ್ತು ತಾತಯ್ಯ. ಸರಿ ಕಣೋ, ಬಾ ಮೊಮ್ಮಗನೇ, ಬನ್ನಿ ಸ್ನಾನ ಮಾಡೋಣ ಎಂದು ಮಕ್ಕಳಿಗೆ ಅಲ್ಲಿ ಸ್ನಾನ ಮಾಡಿಸ್ತಾ ಇರ್ತಾರೆ. ಇನ್ನು ಒಂದು ಗಂಟೆ ಕಳೆಯುತ್ತದೆ. ಇನ್ನು ನಂತರ ಎಲ್ಲರೂ ಅತ್ತೆ ಸೊಸೆಯರು ಸೇರಿ ಪ್ಲಾಸ್ಟಿಕ್ ಬಾಟಲ್ ಜೊತೆ ಕಟ್ಟಿದ ಮನೆ ಹತ್ರ ಬಂದು ನಿಂತ್ಕೋತಾರೆ. ಪ್ರಸಾದ್, ರಮೇಶ್, ಹರೀಶ್, ಭವ್ಯ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಏನು ಅಂದ್ರೆ ಹೇಗಿದೆ ನಾನು ಸೊಸೆ ಕಟ್ಟಿದ ಪ್ಲಾಸ್ಟಿಕ್ ಬಾಟಲ್ ಮನೆ? ಮನೆ ಚೆನ್ನಾಗೇ ಇದೆ ಶಾರದಾ, ಆದ್ರೆ ನಾವು ಈಗ ಬಿಸಿಲು ಕಾಲದಲ್ಲಿದ್ದೀವಿ, ಈ ಬಿಸಿಗೆ ಬಾಟಲ್ಸ್ ಕರಗಿದ್ರೆ ಏನು ಪರಿಸ್ಥಿತಿ ಎಂದು ಪ್ರಸಾದ್ ಅನ್ನುತ್ತಲೇ ಅತ್ತೆ ಸೊಸೆಯರಿಗೆ ಅದು ನಿಜವೇ ಅಲ್ವಾ ಅಂತ ಅನಿಸುತ್ತೆ. ಅತ್ತೆ, ಮಾವೇ ಹೇಳಿದ್ ಕೂಡ ನಿಜನೇ ಅಲ್ವಾ? ಹೌದು ಸೊಸೆ, ಈಗ ಏನ್ ಮಾಡೋಣ ಹೇಳು? ಆಗಿನಿಂದ ನಾನು ಕೂಡ ಅದೇ ಆಲೋಚನೆ ಮಾಡ್ತಾ ಇದ್ದೀನಿ ಅತ್ತೆ, ಆದ್ರೆ ಏನೂ ಆಲೋಚನೆ ಬರ್ತಾ ಇಲ್ಲ. ಹೇಗ್ ಮಾಡಿದ್ರೆ ಬಿಸಿಲಿನಿಂದ ನಾವು ಪ್ಲಾಸ್ಟಿಕ್ ಬಾಟಲ್ನ ಕಾಪಾಡ್ಕೋಬೇಕು ಅರ್ಥವಾಗ್ತಿಲ್ಲ.
ಅಯ್ಯೋ ಸೊಸೆ, ಯಾಕಷ್ಟೆಲ್ಲ ಆಲೋಚನೆ ಮಾಡೋದು? ಬಿಸಿಲು ಬೀಳದ ಹಾಗೆ ಬಾಳೆ ಎಲೆ ಕಟ್ಟಬೇಕು, ಅದು ಇಲ್ಲ ಅಂದ್ರೆ ತೆಂಗಿನ ಗರಿ ಕಟ್ಟಬೇಕು, ಇವೆರಡೂ ಇಲ್ಲ ಅಂತಂದ್ರೆ ಹಸುರಿನ ಹುಲ್ಲು ತಗೊಂಬಂದು ಹಾಕ್ಬೇಕು. ಈಗ ಯಾವ್ದು ಅನುಕೂಲ ಅಂದ್ರೆ ಅದೇ ಹಾಕಿದ್ರೆ ಸರಿ ಹೋಗುತ್ತಲ್ವಾ ಎಂದು ಪ್ರಸಾದ್ ಹೇಳಿದ ಐಡಿಯಾ ಅತ್ತೆ ಸೊಸೆಯರಿಗೆ ಬಹಳ ಹಿಡಿಸುತ್ತೆ. ಒಂದು ಗಂಟೆಯ ನಂತರ ಅತ್ತೆ ಶಾರದಾ ಬಾಳೆ ಎಲೆಗಳನ್ನು ತಗೊಂಡು ಬರ್ತಾಳೆ. ಸೊಸೆ Anamika ತೆಂಗಿನ ಗರಿ ತಗೊಂಡ್ ಬರ್ತಾಳೆ. ಒಂದು ಕಡೆ ಬಾಳೆ ಎಲೆ ಕಟ್ತಾರೆ, ಮತ್ತೊಂದು ಕಡೆ ತೆಂಗಿನ ಗರಿ ಕಟ್ತಾರೆ. ಅದನ್ನು ನೋಡಿ ಎಲ್ಲರೂ ನಗುತ್ತಾರೆ. ಸೊಸೆ, ಬಾಳೆ ಎಲೆ ಕಟ್ಟಿದ ಮೇಲೆ ನಮ್ಮ ಪ್ಲಾಸ್ಟಿಕ್ ಮನೆಗೆ ಕಳೆ ಬಂದಿದೆ ಅಲ್ವಾ? ಇಲ್ಲ ಅತ್ತೆ, ನಾನು ತಗೊಂಡ್ ಬಂದ ತೆಂಗಿನ ಗರಿಯಿಂದನೇ ಮನೆಗೆ ಕಳೆ ಬಂದಿದೆ. ಇಲ್ಲ ಕಣೆ, ನಾನು ಕಟ್ಟಿದ ಬಾಳೆ ಎಲೆಯಿಂದನೇ ಮನೆಗೆ ಕಳೆ ಬಂದಿದೆ. ಇಲ್ಲ ಅತ್ತೆ, ನಾನು ಕಟ್ಟಿದ ತೆಂಗಿನ ಗರಿಯಿಂದನೇ ಮನೆಗೆ ಕಳೆ ಬಂದಿದೆ. ತೆಂಗಿನ ಗರಿಯಿಂದನೇ ಮನೆ ಚೆನ್ನಾಗಿದೆ. ಈಗ ಏನು ಅಂದ್ರೆ ನೀವ್ ಹೇಳಿ, ಈಗ ತೆಂಗಿನ ಗರಿಯಿಂದನೇ ಈ ಪ್ಲಾಸ್ಟಿಕ್ ಬಾಟಲ್ ಇಂದ ಕಟ್ಟಿದ ಮನೆ ಅಂದವಾಗಿದೆ ಅಲ್ಲ ರೇ? ಏನು ರಮೇಶು, ಬಾಳೆ ಎಲೆಯಿಂದ ಕಟ್ಟಿದ ಮನೆ ಚೆನ್ನಾಗಿದೆ ಅಲ್ವೋ ಎಂದು ಅತ್ತೆ ಸೊಸೆ ಇಬ್ಬರು ವಾದ ಮಾಡಿಕೊಳ್ಳುತ್ತಾ ರಮೇಶ್ ಪ್ರಸಾದನನ್ನು ಕೂಡ ಕೇಳುತ್ತಾರೆ. ತೆಂಗಿನ ಗರಿ ಕಟ್ಟಿದ ಮೇಲೆ ಕಳೆ ಬಂದಿತಾ, ಇಲ್ಲ ಅಂದ್ರೆ ಬಾಳೆ ಎಲೆ ಕಟ್ಟಿದ ನಂತರ ತಮ್ಮ ಪ್ಲಾಸ್ಟಿಕ್ ಬಾಟಲ್ಸ್ ಮನೆಗೆ ಕಳೆ ಬಂದಿದ್ಯಾ ಅಂತ ಕೇಳ್ತಾರೆ. ರಮೇಶ್ ಪ್ರಸಾದ್ ಇಬ್ಬರು ಅಯೋಮಯದಲ್ಲಿ ಬೀಳ್ತಾರೆ. ಮಗು ರಮೇಶು, ನನ್ ಹೆಂಡತಿ ಮಾಡಿದ ಕೆಲಸ ಚೆನ್ನಾಗಿದೆ ಅಂದ್ರೆ ನಿನ್ ಹೆಂಡತಿಗೆ ಕೋಪ ಬರುತ್ತೆ, ನಿನ್ ಹೆಂಡತಿ ಮಾಡಿದ ಕೆಲಸ ಚೆನ್ನಾಗಿದೆ ಅಂದ್ರೆ ನನ್ ಹೆಂಡತಿಗೆ ಕೋಪ ಬರುತ್ತೆ. ಈಗ ಹೇಗ ಕೊಣ ಹೇಳೋದು? ಹೌದಪ್ಪ, ನೀನ್ ಹೇಳಿದ್ದು ನಿಜನೇ, ಯಾವ್ದು ಹೇಳಿದ್ರು ಇನ್ನೊಬ್ರಿಗೆ ಕೋಪ ಬರುತ್ತೆ. ಒಂದು ಕೆಲಸ ಮಾಡೋಣ, ನಾನ್ ನೋಡ್ಕೋತೀನಿ ಬಿಡಿ. ಅಮ್ಮ Anamika, ನೀವಿಬ್ಬರು ತೆಂಗಿನ ಗರಿಯಿಂದನೋ ಬಾಳೆ ಎಲೆಯಿಂದನೋ ಈ ಪ್ಲಾಸ್ಟಿಕ್ ಮನೇನ ಹೀಗೆ ಡೆಕೋರೇಟ್ ಮಾಡಿದ್ದು ತುಂಬಾ ಚೆನ್ನಾಗಿದೆ. ನಿಜಕ್ಕೂ ಯಾರಾದ್ರೂ ನೋಡಿದ್ರು ಬಹಳ ಅದ್ಭುತವಾಗಿದೆ ಅಂತ ಹೊಗಳದೇ ಇರೋರು. ನನಗೇನಕ್ಕೋ ಈ ಪ್ಲಾಸ್ಟಿಕ್ ಬಾಟಲ್ ಮನೆ ನೋಡಿದವರೆಲ್ಲರಿಗೂ ಹಿಡಿಸುತ್ತೆ ಅಂತ ಅನ್ನಿಸ್ತಾ ಇದೆ ಎಂದು ಹೇಳುತ್ತಲೇ Anamika ಶಾರದಾ ಇಬ್ಬರು ಸಂತೋಷ ಪಡುತ್ತಾರೆ. ಮಕ್ಕಳು ಬಂದು ಅನಾಮಿಕಳನ್ನು ಶಾರದಳನ್ನು ಮನೆ ತುಂಬಾ ಚೆನ್ನಾಗಿದೆ ಅಂತ ಮೆಚ್ಚಿಕೊಳ್ಳುತ್ತಾರೆ. ಹಾಗೆ ಅತ್ತೆ ಸೊಸೆರು ಸೇರಿ ಮಾಡಿದ ಪ್ಲಾಸ್ಟಿಕ್ ಬಾಟಲ್ ಮನೆಗೆ ಎಲ್ಲ ತರದ ಎಲೆಗಳನ್ನು ಕಟ್ಟಿ ಅದು ಒಂದು ಅಂದವಾದ ಮನೆ ಹಾಗೆ ಬದಲಾಯಿಸಿಕೊಂಡು ಸಂತೋಷದಿಂದ ಜೀವಿಸ್ತಾ ಇರ್ತಾರೆ.